ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಗರದ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಶ್ರೀ ದೇವರ ದಾಸಿಮಯ್ಯವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಸುರೇಶ್ ಎಸ್ ರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿದರು ಹಾಗೂ ಶ್ರೀ ದಾಸಿಮಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಮುಖ್ಯ ಭಾಷಣಕಾರರಾದ ಬಾಲಕೃಷ್ಣಯ್ಯರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಯಾಕೆ 1000 ವರ್ಷಗಳಾದರೂ ನಾವು ಅಂತ ಮಹಾತ್ಮರನ್ನ ನೆನಪು ಮಾಡ್ಕೊಳ್ತೀವಿ? ಇದಕ್ಕೆ ಒಂದು ಮಾತು ಹೇಳ್ತೀನಿ ಬಂಧುಗಳೇ. ಎಲ್ಲರೂ ಭಾಷಣ ಮಾಡ್ತಾರೆ ಚೆನ್ನಾಗಿ ವೇದಿಕೆಯಲ್ಲಿ. ಅದಕ್ಕೆ ಹೇಳ್ತೀನಿ, ನುಡಿ ಮಾತ್ರ ಮೈಲುದ್ದ, ನಡೆ ಮಾತ್ರ ಚೋಟುದ್ದ. ನುಡಿ ಮಾತ್ರ ಮೈಲುದ್ದ, ನಡೆ ಮಾತ್ರ ಚೋಟುದ್ದ. ನಡೆ ನುಡಿಯೊಳಗೊಂದಾಗು ಬೋಡುವ ಸವಾಲ. ನಡೆ ನುಡಿಯೊಳಗೆ ಒಂದಾಗಿದ್ದವರು ನಮ್ಮ ವಚನಕಾರ ದೇವರ ದಾಸಿಮಯ್ಯನಂತವರು. 1000 ವರ್ಷಗಳಾದರೂ ಇವತ್ತು ಜೀವಂತವಾಗಿ ನಮ್ಮ ಸಮಾಜದಲ್ಲಿ ಬದುಕಿದ್ದಾರೆ ಅವರು. ಮನುಷ್ಯ ಎಷ್ಟು ವರ್ಷ ಬದುಕಿದ್ದಾನೆ ಅನ್ನೋದು ಮುಖ್ಯವಲ್ಲ, ಹೇಗೆ ಬದುಕಿದ್ದ ಅನ್ನೋದು ಮುಖ್ಯ. ಸಮಾಜ ನನಗೇನು ಕೊಡ್ತು ಅನ್ನೋದು ಮುಖ್ಯ ಅಲ್ಲ, ನನ್ನ ಜೀವನದಲ್ಲಿ ನಾನು ಸಮಾಜಕ್ಕೆ ಏನು ಕೊಟ್ಟಿದ್ದೇನೆ, ನನ್ನ ಜನಾಂಗಕ್ಕೆ ಏನು ಕೊಟ್ಟಿದ್ದೇನೆ, ನನ್ನ ದೇಶಕ್ಕೆ ಏನು ಕೊಟ್ಟಿದ್ದೇನೆ ಅಂತ ಯೋಚನೆ ಮಾಡಬೇಕಾಗಿದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ನಮ್ಮ ದೇವರ ದಾಸಿಮಯ್ಯನವರು.
ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಗೀತಾ ಹುಡೇದ, ನಗರಸಭೆ ಅಧ್ಯಕ್ಷ ಸುರೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರು, ವೆಂಕಟೇಶ್, ಕಾಂತರಾಜು, ಬಸವರಾಜು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿ ನಂಜುಂಡಯ್ಯ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.